ಹಾಯ್ ಫ್ರೆಂಡ್ಸ್, ಎಲ್ಲರೂ ತುಂಬ ಬೇಜಾರಾಗಿದ್ದೀರಾ ವಿಡಿಯೋ ಹಾಕಿಲ್ಲ ಅಂತೇಳಿ. ಹಬ್ಬ ಇರೋ ಕಾರಣದಿಂದ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಎಲ್ಲ ರಜೆ ಇರೋದ್ರಿಂದ ನಮ್ಮ ಅಮ್ಮರು, ನನ್ನ ತಂಗೀರು, ನಮ್ಮ ದೊಡ್ಡಮ್ಮರು ಎಲ್ಲರೂ ಮನೆಗೆ ಬಂದಿದ್ದರು. ಎಲ್ಲರೂ ಬಂದಮೇಲೆ ನಾವು ಇವಾಗ ವಿಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಇವಾಗ ನಮ್ಮ ಕಡೆ ದಸರಾ ಚೆನ್ನಾಗಿ ಮಾಡ್ತಾರೆ. ನಾವು ಇವಾಗಲೇ ಮತ್ತು ನಾಗಪ್ಪನ ಮಾಡೋದು ಮತ್ತು ಪಿತೃಪಕ್ಷ ಪ್ರತಿಯೊಂದು ನಾವು ಇವಾಗಲೇ ಮಾಡೋದು ಹಬ್ಬಗಳನ್ನೆಲ್ಲನ. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಎಲ್ಲರೂ ಬಂದಾಗ ನಾವು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರೇನು ಅನ್ಕೊಂತಾರೆ, ನಮ್ಮ ಮನೆಯವರೇ ಆಗಲಿ ಬೈತಿರ್ತಾರೆ, ನಮ್ಮ ಮನೆಗಳವರೇ ಆಗಲೇಳು, ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಮನೆಗಳವರು, ನಮ್ಮ ಮನೆಯವರು ಎಲ್ಲರೂ ಬೈತಿರ್ತಾರೆ. ಡೈಲಿ ಇದ್ದಿದ್ದೇನೆ, ಹಬ್ಬದ ದಿವಸ ಆದ್ರೂ ಬಂದು ಅವರಿಗೆ ನೋಡ್ಕೊಂಡು ಬಂದಿರೋರ್ಗೆ ಅಡುಗೆ ಮಾಡಿಕೊಂಡು ಅವ್ರಿಗೆ ಊಟಕ್ಕೆ ಇಕ್ಲಿಲ್ಲ, ನಾವು ಯಾವಾಗಲೂ ಫೋನ್ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಬೈತಾರಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿಲ್ಲ ಅಷ್ಟೇ. ದಯವಿಟ್ಟು ತುಂಬ ಜನ ಬೇಜಾರಾಗಿದ್ದೀರಾ ಅಂತ ಗೊತ್ತು, ಎಲ್ಲರೂ ಬೈತಾ ಇದ್ದೀರಾ, ಕಮೆಂಟ್ ಮಾಡಿ ವಿಡಿಯೋ ಹಾಕಿಲ್ಲ ನೀವು, ಯಾಕಕ್ಕೆ ಯಾಕೆ ಹಾಕಕ್ಕೆ ಹೋಗ್ತೀರಾ, ನಿಲ್ಲಿಸ್ಬಿಡಿ ಅಂತೇಳಿ ತುಂಬ ಜನ ಬೈತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಇವತ್ತು ಒಂದೆರಡು ಆದ್ರೂ ವಿಡಿಯೋ ಹಾಕೋಣ, ಎಲ್ಲರೂ ಕೇಳ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಅಂತೇಳಿ ಇವತ್ತು ಸಾಧ್ಯವಾದರೆ ಒಂದು ಎರಡು ಮೂರು ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನಾಳೆಯಿಂದ ಕಂಟಿನ್ಯೂಸ್ ಆಗಿ ಏನು ಟೈಮಿಗೆ ಸರಿಯಾಗಿ ಏನು ವಿಡಿಯೋಸ್ ಬರ್ತವೆ ಅವು ಬರ್ತವೆ. ಒಂದೊಂದು ದಿನ ಈ ರೀತಿ ಮಿಸ್ ಆಗ್ತವೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಮೊನ್ನೆ ಒಂದೆರಡು ಲಕ್ಷ ಆಗಿತ್ತು, ಇವತ್ತು ಒಂದೆರಡು ಲಕ್ಷ ಬಂದೈತೆ. ಈ ವಿಷಯ ನಮ್ಮ ಗಗನಕ್ಕನ್ಗೂ ಅದೃಷ್ಟನ್ಗೂ ಹೇಳಿದ್ರೆ ತುಂಬ ಖುಷಿ ಪಡ್ತಾರೆ. ಹ್ಞೂ, ಒಳ್ಳೆ ಲಾಭ ಬಂದೈತೆ. ಗಗನಕ್ಕ, ಗಗನಕ್ಕ, ನಮ್ಮ ಗಗನಕ್ಕನಿಗೆ ಒಳ್ಳೇದೊಂದು ರೇಷ್ಮೆ ಸೀರೆ ಏನಾದ್ರೂ ಒಂದು ಒಡವೆ ಕೊಡಿಸ್ಬೇಕು.
ಬರ್ರಿ, ಹೋಗಿ ಬಂದ್ರಾ?
ಹೋಗಿ ಬಂದ್ವಮ್ಮ. ಈಗ ತಗ ಒಂದೆರಡು ಲಕ್ಷ ಬಂತು.
ಎರಡು ಲಕ್ಷ ಆಯಿತಾ? ಅಪ್ಪ, ಮೊನ್ನೆ ಒಂದು ಎರಡು ಲಕ್ಷ ಆಗಿತ್ತು, ಇವಾಗ ಒಂದು ಎರಡು ಲಕ್ಷ. ಒಟ್ಟಿನಲ್ಲಿ ಹೋಗ ಹೂವಿನಾಗೆ ನಾಲ್ಕು ಲಕ್ಷ ದುಡ್ಡು ನೋಡ್ದಂಗಾಯ್ತು. ಹ್ಞೂ ಅಪ್ಪ, ನಾ ಇವಾಗ ನೋಡು, ಇವ ಎರಡು ತಿಂಗಳಿಗೇನೆ ನಾಲ್ಕು ಲಕ್ಷ ದುಡ್ಡು ನೋಡ್ದಂಗೆ ಆಯ್ತಲ್ಲ. ಅಪ್ಪ, ನಾಲ್ಕು ಲಕ್ಷ ದುಡ್ಡು ಆಯ್ತಲ್ರಿ. ನನಗೇನೋ ಕಷ್ಟಪಟ್ಟಿದ್ಕೂ ತುಂಬ ಖುಷಿ ಆಗ್ತೈತೆ. ಕಷ್ಟಪಟ್ಟಿದ್ಕೆ ಹೆಂಗ ಒಳ್ಳೇದಾಗೈತೆ ಬಿಡು ಅದೃಷ್ಟ. ಹ್ಞೂ, ಒಳ್ಳೆ ಲಾಭ ಬಂದೈತೆ. ಏನಾದ್ರೂ ಒಡವೆ ಗಿಡವೆ ಮಾಡಿಸು. ಹ್ಞೂ, ಅದೃಷ್ಟನ್ಗೆ.
ಹ್ಞೂ, ನಾನು ಅದೇ ಅಂದ್ಕೊಂಡೆ, ನಿನಗೆ ಒಂದು ಐವತ್ತು ಸಾವಿರ ರೂಪಾಯ್ದು ಏನಾದರೂ ಒಡವೆ ಕೊಡಿಸಿ, ಸೀರೆ ಒಂದು ಸೀರೆ ಅದು ಏನಾನ ಕೊಡ್ಸೋಣ ಅಂತ. ಹ್ಞೂ, ಹಬ್ಬಕ್ಕೆ ಬೇರೆ ಬಂದಿದೆಯಲ್ಲ, ಅದಕ್ಕೇ ನಿನ್ಗೊಂದು ಸ್ವಲ್ಪ ಏನಾದರೂ ಒಡವೆ ಕೊಡ್ಸೋಣ ಅಂತ ಕಣಕ್ಕ.
ಅಯ್ಯೋ, ಏನೋ ಬೇಡಪ್ಪ, ನನಗೆ ಯಾವ ಒಡವೆನೂ ಬೇಡ, ಏನೋ ಬೇಡ. ನಮ್ಮ ಅತ್ತೆ ಎಲ್ಲ ಮಾಡ್ಸೈತೆ, ಸಾಕಪ್ಪ. ಈಗ ಕಿವೆ ಕಿಕ್ಕಮ್ಮವು ಎಲ್ಲ ಮಾಡ್ಸೈತಲ್ಲ, ಅಷ್ಟೇ ಸಾಕು, ನನಗೆ ಯಾವುದು ಬೇಡ. ಹ್ಞೂ, ನೀನು ಒಂದು ಕೊಳ್ಚೆನ್ ಮಾಡಿಸ್ಕ, ಇಲ್ಲಾಂದರೆ ಅದೃಷ್ಟಕ್ಕೆ ಏನಾದರೂ ಮಾಡಿಸು. ಹ್ಞೂ, ನನಗೇನು ಬೇಡ, ಸುಮ್ಮನಿರು. ಇಲ್ಲ ಅಕ್ಕ, ಒಳ್ಳೆ ಲಾಭ ಸಿಕ್ಕೈತೆ ಹೂವಿನಾಗೆ, ಚೆನ್ನಾಗಿ ಒಳ್ಳೆ ಲಾಭ ಬಂದಿರೋದ್ರಿಂದ ಸೀರೆ ಆದ್ರೂ ತಗೋಬೇಕು ನೀನು. ಹ್ಞೂ, ಒಳ್ಳೇದೊಂದು ರೇಷ್ಮೆ ಸೀರೆ ಆದ್ರೂ ಕೊಡಿಸ್ತೀವಿ. ಹ್ಞೂ, ನಡಿ ಹೋಗೋಣ, ತಗೊಂಬರೋಣ. ಹ್ಞೂ, ಹಬ್ಬಕ್ಕೆ ಬಂದಿದ್ಯಾ, ಮಡ್ಲಕ್ಕಿ ಹಾಕಿಸ್ಕೊಂಡು ಸೀರೆ ಉಡ್ಕೊಂಡು ಹೋಗ್ಮಂತೆ ಇನ್ನೊಂದೆರಡು ದಿವಸ ಇದ್ದು. ಹ್ಞೂ ನಡಿ ಹೋಗೋಣ, ಸೀರೆ ಆದ್ರೂ ತಗೊಂಬರೋಣ, ಒಳ್ಳೆ ಲಾಭ ಬಂದೈತೆ, ಅದಕ್ಕೆ ನಾವು ಕೊಡಿಸ್ತಾ ಇರೋದು. ಹಂಗೆ ಕಷ್ಟಪಟ್ವಿ. ಚೆಂಡು ಹೂನು ಚೆನ್ನಾಗಿ ರೇಟ್ ಸಿಕ್ತು. ಸೇವಂತಿಗೆ ಹೂವನ ಯಾವಾಗ ಕಟ್ಟಿ ಮಾರಿದ್ವ ನೂರು ರೂಪಾಯಿ ಮಾರ ಅದು ಸಿಕ್ತು. ನಾವೇ ಮಾರಿದ್ಕೆ ಚೆನ್ನಾಗಾಯ್ತು. ಇವ್ರು ಹೆಂಗ ಒಂದಿಬ್ರಳ್ನ ಹುಡುಗರ್ನ ಇಕ್ಕೆ ಬಿಟ್ಟು ಮಾರಿದ್ರು. ಒಂದಿಬ್ರಳ್ನು ಸಂಜುನು ಹೋಗಿದ್ಕೆ ಹೆಂಗ ಚೆನ್ನಾಗಿ ಲಾಭ ಸಿಕ್ಕೈತೆ. ಪಾಪ ಅವನು ಹಬ್ಬ ಅಂದಂಗೆ ಹೋಗಿ ಹೂವು ಮಾರಿದಾನೆ. ಹ್ಞೂ ಮಾರ್ಕೆಟಿಗೆ ತಗೊಂಡೋಗಿ ನಾವೇ ಹೂವು ಮಾರಿರೋದಕ್ಕೆ ಚೆನ್ನಾಗಿ ನಾವು ಒಟ್ಟಿಗೆ ಕೊಟ್ಟು ಬಂದಿದ್ರೆ ನಮ್ಮ ಹತ್ರ ಕಡಿಮೆ ತಗೊಂಬರೋ, ಅವ್ರು ಜಾಸ್ತಿ ಮಾರ್ಕೊಂಬರು. ಯಾವಾಗ ನಾವೇ ನೂರು ರೂಪಾಯಿ ಮಾರು ನೂರು ರೂಪಾಯಿ ಮಾರೋ ಹಂಗೆ ಮಾರಿವ, ಆ ಕಡೆ ನೂರಿಪ್ಪತ್ತು ನೂರೈವತ್ತು ಹಂಗೆ ಮಾರಿರು ನಾವು ನೂರು ರೂಪಾಯಿ ಹಂಗೆ ಮಾರಿದ್ಕೆ ಸ್ವಲ್ಪ ಒಳ್ಳೆ ಚೆನ್ನಾಗಿ ಲಾಭ ಬಂದೈತೆ. ಹ್ಞೂ ಸಾಕು ನೂರು ರೂಪಾಯಿ ಮಾರಿದ್ರೆ. ನೀ ಯಾತಕ್ಕೆ ತಗೋಬೇಕು, ತಗೊಂಡ್ರು ಅರಾಬರ ತಗೋಬಾರ್ದು, ಅಪರಪ ತಗೊಂಬಕ್ಕೆ ಹೋಗ್ಬಾರ್ದು.
ಹೆಂಗೋ ಸಂಜುನು ಬಂದ, ಇನ್ನೊಂದಿಬ್ರಳ್ನು ಹುಡ್ಗರ್ನ ಕರ್ಕೊಂಡು ನಾನು ಹೆಂಗ ಜೊತೆ ಮಾಡ್ಕೊಂಡೆಲ್ಲ ಮಾರಿಬಿಟ್ಟೆ. ಹ್ಞೂ ಸೇವಂತಿಗೆ ಹೂವನೂ ಹಂಗೇನೆ, ಚೆಂಡು ಹೂವನೂ ಹಂಗೇನೆ ಎಲ್ಲ ಮಾರ್ಕೆಬಿಟ್ಟೆ. ಹ್ಞೂ ಗುಲಾಬಿ ಹೂವು, ಸುಗಂಧರಾಜ ಎಲ್ಲ ಚೆನ್ನಾಗಾಯ್ತು. ಹ್ಞೂ ಪ್ರತಿಯೊಂದು ಹೂವನೂ ಚೆನ್ನಾಗಿ ಬಂತು. ಮಲ್ಲೆ ಹೂವು, ಕನಕಾಂಬ್ರ ಹೂವು ಎಲ್ಲ ಚೆನ್ನಾಗೆ ಬಂದುಬಿಟ್ಟು ಟೈಮಿಗೆ ಸರಿಯಾಗಿ. ಅಂದ್ರೆ ಅಷ್ಟೇ ರಿಸ್ಕ್ ತಗೊಂಡು ಬೇಡ. ಹ್ಞೂ ಅಯ್ಯಪ್ಪ ಭಾಳ ಕಷ್ಟ ಎಲ್ಲ ಕರ್ಕೊಂಡೋಗಿ ಬಿಡ್ಸೋದು ಎಲ್ಲ ಭಾಳ ಕಷ್ಟ ಬಿದ್ವಿ.
ಬಂದೇನಪ್ಪ ಲೆಕ್ಕಾಚಾರ ಮಾಡಿರಿ ಯೋಟಾತು.
ಈಗಳಪ್ಪ ಎಲ್ಲ ಕೂಲಿ ನಾಲಿ ಅಂತೇಳಿ ಎಲ್ಲ ಒಂದು ಬಿಡ್ಸೋಕು ಕಟ್ಟೋಕು ಅಂತ ಹೇಳಿ ಎಲ್ಲ ಹೋದ್ರು ಎಲ್ಲ ಕೊಟ್ಟೆ ಹುಡುಗರಿಗೆಲ್ಲ. ನನ್ನ ಜೊತೆಗೆ ಬಂದಾರ್ಗ ಎಲ್ಲ ಬಿಡು ಒಂದಿಷ್ಟು ಸವ್ಕೊಂಡಿರ್ತಾನೆ ಅವ್ರು ಇನ್ನೊಂದಿನ ಬರೋದು ಎಲ್ಲ ಐನೂರು ಐನೂರು ರೂಪಾಯಿ ಹೆಚ್ಚಿಗೆ ಕೊಟ್ಬಿಟ್ಟೆ ಅವ್ರಿಗೆ. ಹ್ಞೂ ಒಳ್ಳೆ ಲಾಭ ಬಂತು ಅಂತೇಳಿ ತಗೊಳ್ರಲ್ಲ ದಸರಾಕ್ಕೆ ನಾನು ಕೊಡ್ತಿರೋದು, ಇನ್ನೇ ನನ್ನ ಕೆಲ್ಸಗಳಿದ್ದ ಬರ್ರಿ ಅಂತೇಳಿ ಐನೂರು ಐನೂರು ರೂಪಾಯಿ ಹೆಚ್ಚಿಗೆ ಕೊಟ್ಟೆ ಅವ್ರ ಕೂಲಿಗೆ. ನಾನು ಐನೂರು ರೂಪಾಯಿ ಹೆಚ್ಚಿಗೆ ಕೊಟ್ಟೆ. ಇನ್ನು ಬಿಡಪ್ಪ ಅಂತ ಬಡವ್ರ ಬಗ್ರು ಮಾಡ್ಕೊಂಡು ತಿನ್ಲವಳು. ಹ್ಞೂ ನಾವು ಅಷ್ಟು ಅಂತ ಕಷ್ಟ ಅನ್ಭವಿಸ್ಕೊಂಡು ಬಂದಿರಾರೇನೆ, ಅದಕ್ಕೇ ಐನೂರು ಐನೂರು ರೂಪಾಯಿ ಹೆಚ್ಚಿಗೆ ಕೊಟ್ಬಿಟ್ಟೆ. ಈಗ ಅವತ್ತು ಎರಡು ಲಕ್ಷ ಬಂದೈತಿ, ಇವತ್ತು ಎರಡು ಲಕ್ಷ ಬಂದೈತೆ, ಒಳ್ಳೆ ಲಾಭ ಬಂತು ಚೆನ್ನಾಗಿ.
ಹೆಂಗ ಬಿಡಪ್ಪ ಅತ್ತ. ಹ್ಞೂ ಕಷ್ಟಪಟ್ಟಿದ್ಕೊನು ಸಾರ್ಥಕತ್. ನಾನು ಈ ಹುಡ್ಗಿ ಯಾತು ಹೂವಿನ ಗಿಡ ಹಾಕ್ಯಂಡತ್ತ ಹೊಸ ಅಂತಿದ್ದೆ ಕಣಮ್ಮ ಗಗನಮ್ಮ. ಹ್ಞೂ ಎಲ್ಲರೂ ಹಂಗೆ ಅಂಬ್ರಿ ಬೋಲ್ಪಾಟಿ ಇವನ್ ಯಾಕೆ ಹಾಕೋತು ಅಂತ ಪಾಟ್ ಬಿದ್ರೇನೆ ಮತ್ತೆ. ಹ್ಞೂ ಅಂತ ನೋಡು ಕಷ್ಟ ಬೀಳೋದಕ್ಕೆ ಒಳ್ಳೆ ಲಾಭ ಬಂತು. ಹ್ಞೂ ಅಂದರೆ ಟೈಮಿಗೆ ಸರಿಯಾಗಿ ಹಾಕ್ಬೇಕು ಹೂಗಳ್ನ. ಇವಾಗ ತಿರ್ಗಿ ತಿರ್ಗಿ ದೀಪಾವಳಿಗೆ ಬರಂಗೆ ಮಾಡಬೇಕು. ಹ್ಞೂ ದೀಪಾವಳಿಗೆ ಒಳ್ಳೆ ಲಾಭ ಸಿಗುತ್ತೆ ಹಂಗೆ ಮಾಡಬೇಕು. ಹ್ಞೂ ಅರಿವಿನಿಂದ ಮಾಡಿದರೆ ಒಳ್ಳೆ ಲಾಭ ಸಿಗುತ್ತೆ ಯಾವುದೇ ಆಗಲಿ. ಹ್ಞೂ ಯಾವ ಟೈಮಿಗೆ ರೇಟ್ ಆಗ್ತಾವೆ ಅಂಬದು ನೋಡ್ಕೊಂಡು ಯಾವ ಬೆಳೆ ಆಗಲಿ ಅವಾಗ ಬೆಳಿಬೇಕು. ಹ್ಞೂ ಯಾವ ಟೈಮಿಗೆ ಬೆಳಿಬೇಕು ಆ ಟೈಮಿಗೆ ಬೆಳೆದ್ರೇ ಒಳ್ಳೆ ಲಾಭ ಸಿಗುತ್ತೆ.
ನಾನು ಅದಕ್ಕೇ ಏನೋ ಅದೃಷ್ಟ ಒಡವೆ ಮಾಡ್ಸೋಣ ಅಂತಿದ್ದೆ ಕಣಪ್ಪ. ಹ್ಞೂ ಅದಕ್ಕೆ ಗಗನಕ್ಕನಿಗೆ ನಾನು ಮಾಡಿಸ್ಕೊಡೋಣ ಅಂದ್ಕೊಂಡೆ. ಗಗನಕ್ಕೆ ಏನು ಬೇಡ ನನಗೇನು ಬೇಡ ಅಂತೈತಿ, ಅದಕ್ಕೆ ಏನಾನ ಮಾಡಿಸ್ಕೊಡೋಣ ಅಂತ.
ಐವತ್ತು ಸಾವಿರ ದುಡ್ಡೇ ಕೊಡ್ರಿ ನಮ್ಗಾಗ ನಮಗೆ. ಹ್ಞೂ ಹೆಣ್ಮಗಳು ಫಸ್ಟ್ನೇ ಸತಿ ಲಾಭ ಬಂದೈತೆ, ಫಸ್ಟ್ನೇ ಸತಿ ಮಾಡಿದಾರೆ, ಅದಕ್ಕೆ ಒಂದು ಐವತ್ತು ಸಾವಿರ ದುಡ್ಡೇ ಕೊಡ್ರಿ. ದುಡ್ಡಾರೆ ಹಾಕ್ತಾನೆ ಇಕ್ಕೊಂಬತ್ತೆ.
ಏನೂ ಬೇಡ ಸುಮ್ಮನಿರಪ್ಪ, ನನಗೀಗ ಏನೂ ಬೇಡ. ನನ್ನ ತಮ್ಮ ನನಗೆ ಒಂದಿಷ್ಟು ಅರ್ಶಿನ ಕುಂಕುಮ ಹೂವು ಒಂದು ಡಜನ್ ಬಳೆ, ಒಂದಿಷ್ಟು ಮಡ್ಲಕ್ಕಿ ಒಯ್ದು ಒಂದು ಸೀರೆ ಅಕ್ಕಿ ಒಯ್ದು ನನಗೊಂದು ಜಾಕೆಟ್ ಪೀಸ್ ಇಕ್ಲ, ನನಗೇನು ಸೀರೆ ಒಡವೆ ಅದೆಲ್ಲ ಕೊಡಿಸ್ಬೇಕು ಅಂತ ಏನಿಲ್ಲ ಕಣಪ್ಪ. ನನ್ನ ತಮ್ಮ ಎಷ್ಟು ನೋಡ್ಕೊಂಡ್ರು ನನಗೆ ಅಷ್ಟೇ ಸಾಕು. ನೀ ಯಾಕೆ ಯಾಕೆ ಹಿಂಗೆ ಮಾತಾಡ್ತೀರಾ?
ಏನಿಲ್ಲ ಅಕ್ಕ, ಅದೇ ಹೂವು ಮಾರಿದ್ವಲ್ಲ ಚೆನ್ನಾಗಿ ಒಳ್ಳೆ ಲಾಭ ಬಂತು ಅಂತೇಳಿ ಅದಕ್ಕೆ ಗಗನಕ್ಕನಿಗೆ ಏನಾನ ಕೊಡ್ಸೋಣ ಅಂದ್ಕೊಂಡ್ವಿ, ಬೇಡ ಅಂತ ಹೇಳ್ತಾ ಐತೆ.
ಹಂಗಾರೆ ಅದೃಷ್ಟ ನಮಗೆ ಮಾಡಿಸಿ ಆತ ನಾನು. ಹ್ಞೂ ಸರಪರ ಆತ
ಏ ಬೇಡ ಬಿಡು ಮಾಮ, ಐತಲ್ಲ ಅಪ್ಪ ಕೊಟ್ಟಿರೋದು, ಅದಕ್ಕೆ ಈ ಅಪ್ಪಗೆನೆ ನಾನು ಕೊಳ್ಚೆನೂ ಕೈ ಚೇನು ಯಾತನ ಮಾಡ್ಸೋದಂತ. ಹ್ಞೂ ಕೊಳ್ಚೆನು ಕೈ ಚೇನ ಇಲ್ಲಾಂದ್ರೆ ಕೊಳ್ಚೆನು ಉಂಗ್ರನ ಯಾತನ ಇವ್ರಿಗೆ ಮಾಡ್ಸೋದಂತ. ಸಾಕು, ಒಂದೇನು ಒಡವೆ ಐತಿ. ಹ್ಞೂ ಅಪ್ಪ ಕೊಟ್ಟಿರೋದು ಸಾಕು, ಅದೇ ಒಡವೆ ಸಾಕು ನನಗೆ. ಯಾತನ ಮಾಡಿಸ್ಕೆ ಅಕ್ಕ ನೀನು? ಹ್ಞೂ ಕಿವೆ ಕಿಕ್ಕೆಮ್ಮ ತಗೊಂಡಿದೀಯೇ? ಏ ಕಿವೆಗಳವ ಇದಾವೆ ಹೇಳು. ಹ್ಞೂ ಅದೃಷ್ಟನ ಮಸ್ತಾಗಿದ್ದಾವೆ. ನನ್ನ ಒಯ್ದನ ಮತ್ತೆ ಮಸ್ತ ಮಾಡ್ಸೈತೆ ಕಣಪ್ಪ. ಹ್ಞೂ ಒಡವೆಗೇನು ಬರ ಇಲ್ಲ ನನಗೆ ಇವಾಗೇನು ಆಕೆ ಮಕ್ಕ ಅಷ್ಟೊಂದು ಇಷ್ಟ ಆಗಲ್ಲ. ಹ್ಞೂ ಮೊದಲು ಇಲ್ದಾಗ ಯಾರನ್ನ ಹಾಕ್ಕೊಂಡಿರೋದು ನೋಡಿ ಭಾಳ ಖುಷಿ ಪಡ್ತಿದ್ದೆ, ಯಾರನ್ನ ಹಾಕ್ಕೊಂಬರಲ್ಲ. ಅವಾಗ ನೋಡಿ ಎಷ್ಟು ಚೆನ್ನಾಗಿ ಹಾಕ್ಕೊಂಡವ್ರೆ, ಎಷ್ಟು ಚೆನ್ನಾಗಿದಾವೆ, ಎಷ್ಟು ಚೆನ್ನಾಗಿದಾವೆ ಅಮ್ಮಂಗಾಗೋದು. ಇವಾಗ ನನಗೆ ಅಷ್ಟೊಂದು ಇಷ್ಟ ಆಗಲ್ಲಿದ್ರು ಹಾಕ್ಕೊಂಬಕ್ಕಾಗಲ್ಲ. ಹ್ಞೂ ಏನು ಬೇಡ, ಹ್ಞೂ ಗುಂಡುಗೆನೆ ಮಾಡಿಸ್ರಿ, ನೀನೇ ಮಾಡಿಸ್ಕೊಳಪ್ಪ. ಹ್ಞೂ ನೀನೇ ಮಾಡಿಸ್ಕ ಸುಮ್ಮನೆ. ಹಾಂ ನಿನ್ಗೂ ಎಲ್ಗಾನ ಹೋದ್ರು ಮದುವೆ ಪದಿಗೆಲ್ಲ ನಾವು ಹೋದ್ರು ಹಾಕ್ಯಮಂತೆ ನೀನೇ ಮಾಡಿಸ್ಕ. ಹ್ಞೂ ಒಡವೆಗೆ ಹಾಕಿರಿ ಎಲ್ಲೂ ಹೋಗಲ್ಲ, ಅಲ್ಲಿ ಬಿದ್ದಿರತ್ತೆ. ಹ್ಞೂ ನೀನೇ ಮಾಡಿಸ್ಕ.
ನಾನು ಬೀಳೈತಲ್ಲ ಅಲ್ಲಿಗೆ ದಾಳಿಂಬ್ರೆ ಇಕ್ಲಿ ಅಂತ.
ಹ್ಞೂ ಇಕ್ಬೇಕಣ್ಮಮ್ಮ ತಡಿ. ಹ್ಞೂ ಎಲ್ಲನ ಅದು ಕೇಳಿ ಮಾಡಿ ನೋಡಿ ಇಕ್ಕನ ಒಂದೆರಡು ದಿನ ಸುಧಾರಿಸಿ. ಹ್ಞೂ ತೀರಾ ಒಡವೆ ಮಾಡಿಸಿದ್ರೆ ಏನು ಲಾಸ್ ಆಗಲ್ಲ. ಒಂದು ಒಂದೆರಡು ಲಕ್ಷಕ್ಕೆ ಕೊಳ್ಚೆನ್ ಮಾಡಿಸಿದ್ರೆ ಇನ್ನೊಂದು ಒಂದು ಒಂದು ಲಕ್ಷಕ್ಕೆ ಆಗುತ್ತೆ. ಒಟ್ಟಿನಲ್ಲಿ ದಾಳಿಂಬ್ರೆನೂ ಇಕ್ಬೋದು, ದಾಳಿಂಬ್ರೆ ನೋಡೋಣ. ಹ್ಞೂ ಇನ್ನೂ ಒಂದೆರಡು ದಿವಸ ಬಿಟ್ಕೊಳೋದೆ ಅಪ್ಪನ ಕೇಳಿ ಯಾವಾಗ ಏನು ಅದು ಒಂದು ಸ್ವಲ್ಪ ಬೆಳೆದಿರೋವ್ರ ಹತ್ರ ಕೇಳಬೇಕು, ಯಾವಾಗ ಇಕ್ಬೇಕು ಏನು ಎತ್ತ ಅಂತೇಳಿ ಕೇಳಿ ಮಾಡಿ ನೋಡಿ ಇಕ್ಕಂತಾಡಿ.
ನಾನು ಅದಕ್ಕೆ ದಾಳಿಂಬ್ರೆ ಬೆಳೆ ಬೆಳೆಯಪ್ಪ, ಚೆನ್ನಾಗಿ ಲಾಭ ಸಿಗುತ್ತೆ ಅಂತೇಳಿ ಹೇಳಿದ್ದೀನಿ. ಹ್ಞೂ ದಾಳಿಂಬ್ರೆ ಹಾಕು ಅಂತ ಹೇಳಿದ್ದೀನಿ.
ಹಂಗೆ ಮಾಡಿದ್ರಾಯ್ತು. ಹ್ಞೂ ದಾಳಿಂಬ್ರೆನೇ ಹಾಕಿರಾಯ್ತು. ಇವಾಗ ಮಾಡಿಸ್ರಿ, ಮಾಡಿಸಿ ಹಂಗೆ ದುಡ್ಡು ಬೇಕು ಅಂತಂದರೆ ಒಂತೀರ ಬ್ಯಾಂಕಿಗೆ ಇಕ್ಕಿ ಅಲ್ಲಿ ಇರ್ತಾವೆ ಬ್ಯಾಂಕ್ನಾಗೆ, ಬ್ಯಾಂಕ್ನಾಗ ದುಡ್ಡು ಕೊಡ್ತಾರೆ, ತಗೊಂಬಂದು ಒಡವೆ ಮಾಡಿಸಿ ಇಕ್ಕಿರಾತು. ಹ್ಞೂ ತೀರ ಆಮೇಲೆ ದಾಳಿಂಬ್ರೆ ಬೆಲೆ ಬಂದಾಗ ಬಿಡಿಸ್ಕೊಂಬ ಒಡವೆಗೆ ಹಾಕಿರತ್ತು ಹೋಗಲ್ಲ. ಹ್ಞೂ ಅಲ್ಲೇ ಇರುತ್ತೆ. ನಾವು ಚೆನ್ನಾಗೆ ಇದು ಆಗ್ಬೋದು. ಏನಾನ ಬೇಕಂದಾಗ ತಗೊಂಡೋಗಿ ಇಕ್ಬೋದು, ಒಡವೆಗೆ ಹಾಕಿದ್ರೆ ಎಲ್ಲೂ ಹೋಗಲ್ಲ. ಹ್ಞೂ ದಿನ ದಿನಕ್ಕೂ ಒಡವೆ ರೇಟ್ ಆಗ್ತೈತೆ. ಒಡವೆ ಮಾಡಿಸೋದ್ರಿಂದ ಭಾಳ ಅನುಕೂಲ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಒಡವೆ ಮಾಡಿಸ್ಕೊಂಡು ಒಡವೆ ಮಾಡಿಸ್ಕೊಂಡೇನೆ ಚೆನ್ನಾಗಿ ಒಳ್ಳೆ ಲಾಭ ಮಾಡ್ಕೋಬೋದು. ಹ್ಞೂ ಆವಾಗ ನೋಡಿ ನಮ್ಮ ಅತ್ತೆ ಬರೇನ ಒಂದು ನಲ್ವತ್ತೈದು ಸಾವಿರಕ್ಕೆ ಮೂವತ್ತೈದು ಸಾವಿರಕ್ಕೂ ಏನೋ ಕೊಳಚೆ ಮಾಡಿಸ್ಕೊಂಡೈತಂತೆ, ಇವತ್ತು ಒಂದೂವರೆ ಲಕ್ಷಕ್ಕೆ ಹಾಕಿಸ್ಕೊಂಡ್ರಂತೆ. ಹ್ಞೂ ಹೇಳ್ತಿತ್ತು ಮೊನ್ನೆ, ಬರೀ ಮೂವತ್ತೈದು ನಲ್ವತ್ತು ಸಾವಿರಕ್ಕೆ ಮಾಡಿಸ್ಕೊಂಡಿದ್ದೆ ಕಣಮ್ಮ ಅವಾಗ ನಾನು ಫಸ್ಟಿಗೆ ಕೆಲಸ ತಗೊಂಡಾಗ, ಇವಾಗ ನೋಡು ಒಂದೂವರೆ ಲಕ್ಷಕ್ಕೆ ಹಾಕಿಸ್ಕೊಂಡ್ರು ಅಂತ ಹೇಳ್ತಿತ್ತು ನಮ್ಮ ಅತ್ತೆ. ಹ್ಞೂ ದಿನ ದಿನಕ್ಕೂ ದಿನ ದಿನಕ್ಕೂ ರೇಟ್ ಆಗುತ್ತೆ ಅಂತ. ಅದಕ್ಕೆ ನೀನೇ ಮಾಡಿಸ್ಕ. ಹ್ಞೂ ಇನ್ನೇನು ಅದೃಷ್ಟೊಂದು ಐತಲ್ಲ ಸಾವಿರಾರು ರೂಪಾಯಿ ಕೊಟ್ಟಿರೋದು, ನೀನು ನೀನೇ ಮಾಡಿಸ್ಕ. ಅದೇ ಮತ್ತು ನಾನು ಅದೇ ಹೇಳೋದು ಇವ್ರಿಗೆ ಮಾಡಿಸ್ಕೊಂಬ್ಲೇಳು, ಕೊಳ್ಚೇನೋ ನಾನು ಕೈ ಚೇನ ಇಲ್ಲಾಂದ್ರೆ ಉಂಗ್ರನ, ಕೊಳ್ಚೇನ ಉಂಗುರ ಮಾಡಿಸ್ಕೊಂಡ್ರೆ ಆತೇಳು.
ಏ ನಮ್ಗೆ ಊಟ ಅಂಥವೆಲ್ಲ ಹಾಕ್ಯಮಕ್ಕಾಗಲ್ಲತ್ತ. ಹ್ಞೂ ನಮಗೆ ಅವೆಲ್ಲ ಯಾತ ಹಾಕ್ಯಮಕ್ಕಾಗಲ್ಲಪ್ಪ, ಬಂಗಾರ ಪಂಗಾರ ಹಾಕ್ಯಮಕ್ ನನಗೇನು ಅವೆಲ್ಲ ಇಷ್ಟ ಆಗಲ್ಲ. ಹ್ಞೂ
ಹೆಂಗ ನೋಡಪ್ಪ. ಹ್ಞೂ, ಎಣ್ಣಲ್ಲಿ ಬಿದ್ದರೆ ತಾಕ್ಯಂದಿದ್ದು ಹೊಟ್ಟೆ ಒಡವಿದ್ರೆ ಹತ್ತು ಹೋಗಲ್ಲ. ಮಾಡ್ಸಿ ಕೈ ಬಿಡ್ರಿ ಸುಮ್ಮನೆ ನನ್ನ ಮನ್ಸಿನ ಮೇಲೆ ಅಷ್ಟೇ. ಹ್ಞೂ, ದುಡ್ಡಿಕ್ಕೆ ಮಕ್ಕೋಬೇಡ್ರಿ, ದುಡ್ಡಿಕ್ಕೆ ಮಕ್ಕೋದ್ರೆ ಅದು ಹಂಗಿರೋದೇ. ಹ್ಞೂ, ಅದಕ್ಕೆ ಆತನ ಬಂಡವಾಳ ಹಾಕಿ ಏನೊಂದು ಲಾಭ ಬರಂಗೆ ಮಾಡ್ಕೋಬೇಕು ಅಷ್ಟೇ. ಹ್ಞೂ, ಒಡವೆನೇ ಮಾಡಿಸ್ರಿ ಸುಮ್ಮನೆ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ತಮ್ಮನಿಗೆ ಹೂವಿನಾಗೆ ಒಳ್ಳೆ ಲಾಭ ಬಂದೈತೆ. ಒಂದು ನಾಲ್ಕು ಲಕ್ಷ ದುಡ್ಡು ನೋಡಿದಾನೆ, ತುಂಬ ಖುಷಿ ಆಗ್ತೈತೆ. ಯಾಕಂದರೆ ಸೇವಂತಿಗೆ ಹೂವು, ಅವನಿಗೆ ಸುಗಂಧರಾಜ, ಗು ಸಣ್ಣ ಚಿಕ್ಕ ಗುಲಾಬಿ, ಮತ್ತು ಸಣ್ಣ ರೋ ಇದು ರೋಸ್ಗಳು ಹಾಕಿದ್ದ ದೊಡ್ಡ ದೊಡ್ಡವು, ಕನಕಾಂಬ್ರ, ಮಲ್ಲೆ, ಕಾಕಡ, ಚೆಂಡು ಹೂವು, ಈ ಥರ ಹೂವುಗಳೆಲ್ಲ ಬೆಳೆದ್ಬಿಟ್ಟು ಅವನು ಒಳ್ಳೆ ಲಾಭ ತಗೊಂಡ. ಹ್ಞೂ, ಒಳ್ಳೆ ಚೆನ್ನಾಗಿ ಲಾಭ ಬಂತು. ಚೆನ್ನಾಗಿ ನೋಡ್ಕೊಂಡು ಅವಕ್ಕೆಲ್ಲನ ಹಂಗೆ ಕಷ್ಟ ಬಿದ್ದಾನೆ, ಹಂಗೆ ಲಾಭ ತಗೊಂಡ. ನಿಜವಾಗ್ಲೂ ಮೊನ್ನೆ ಒಳ್ಳೆ ಲಾಭ ಸಿಕ್ತ. ಅವನ್ನೆಲ್ಲ ಕಟ್ಸಿ ಅವನೇ ಸ್ವಂತವಾಗಿ ಒಂದಿಬ್ಬರನ್ನು ಹುಡುಗರ್ನ ಇಕ್ಕೊಂಡು ಎಲ್ಲ ಅವನೇ ಮಾರಿಸಿದಾನೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಲಾಭ ಬಂದೈತೆ ಅವನಿಗೆ. ಕಷ್ಟ ಬಿದ್ದಿದ್ಕೊಂಡು ಒಳ್ಳೆ ಚೆನ್ನಾಗಿ ಲಾಭ ಬಂದೈತೆ. ಹ್ಞೂ, ಹಿಂಗೆ ಅವನಿಗೆ ಯಾವಾಗಲೂ ದೇವರು ಆಯುಷ್ಯ ಆಯು ಆರೋಗ್ಯ ಕೊಟ್ಟು ಹಿಂಗೆ ಒಳ್ಳೆ ಲಾಭ ಬರಲಿ, ಯಾವಾಗಲೂ ನನ್ನ ತಮ್ಮ ಖುಷಿ ಖುಷಿಯಾಗಿರಲಿ, ನನ್ನ ತವ್ರ ಮನೆ ಯಾವಾಗಲೂ ಚೆನ್ನಾಗಿರಲಿ ಅಂತೇಳಿ ಬಯಸ್ತೀನಿ. ನನಗಂತೂ ತುಂಬ ಖುಷಿ ಆಗ್ತೈತೆ. ಯಾವ ಅಕ್ಕ ತಂಗಿಯವ್ರಿಗೆ ಆಗಲಿ, ತಮ್ಮನೋ ತಂಗಿನೋ ಅಣ್ಣನೋ ಯಾರೋ ಒಬ್ಬರು ಮುಂದುವರಿದ್ದಾರೆ, ಯಾರಾದರೂ ಒಬ್ರಿಗೆ ಒಳ್ಳೇದಾಗೈತೆ ಅಂದರೆ ತುಂಬ ಖುಷಿ ಆಗುತ್ತಲ್ವ. ಹಾಗೇನೆ ನನಗೂ ನನ್ನ ತಮ್ಮನ ಹೂವಿನಲ್ಲಿ ಚೆನ್ನಾಗಿ ಲಾಭ ಬಂದಿರೋದಕ್ಕೆ ನನಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ. ನಿಜವಾಗ್ಲೂ ಅಷ್ಟಿಷ್ಟು ಖುಷಿ ಆಗ್ತಿಲ್ಲ, ನನಗೂ ಭಾಳ ಖುಷಿ ಆಗ್ತೈತೆ ಅವನಿಗೆ ಲಾಭ ಬಂದಿರೋದಕ್ಕೆ. ಹಿಂಗೆ ಯಾವಾಗಲೂ ಅವನಿಗೆ ಚೆನ್ನಾಗಿ ಒಳ್ಳೇದಾಗಲಿ, ಇನ್ನೂ ಮುಂದುವರಿಲಿ, ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ತಪ್ಪದೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಅನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, thank you, tata, bye bye, see you.